Welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನು ಇವತ್ತು ಹಾಕೋ ಗೊಬ್ಬರದ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಬೇಕು ಅಂದ್ಕೊಂಡಿದ್ದೀನಿ. ಒಂದಷ್ಟು ಜನ ಕೇಳ್ತಾರೆ ನೀವು ಯಾವ್ಯಾವ ಗೊಬ್ಬರನ ಹಾಕ್ತೀರಾ ಅಂತ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಬನ್ನಿ ಬನ್ನಿ.
ನಮ್ಮದು ತೋಟ ಇದೆ, ಆದರೆ ನಾವು ಇಲ್ಲಿ ಯಾವುದೇ ರೀತಿಯ ದನಗಳನ್ನೆಲ್ಲ ಸಾಕಿಲ್ಲ.
ಹಾಗಾಗಿ ನಾವು ಗೊಬ್ಬರಗಳನ್ನು ತರಿಸ್ಕೊಂಡಿದ್ದೀವಿ. ನೋಡಿ, ಇದು ಮುಚ್ಚಿಟ್ಟಿದ್ದೀವಿ. ಇದು ಯಾಕೆ ಮುಚ್ಚಿಟ್ಟಿದ್ದಾರೆ ಅಂದರೆ ಅಲ್ಲಿ ತೇವಾಂಶ ಹಾಗೇ ಇರಬೇಕು, ಮತ್ತು ಅದು ಗೊಬ್ಬರ ಒಣಗೋಗ್ಬಿಡತ್ತಲ್ಲ, ಹಾಗಾಗಿ ನಾವು ಇದನ್ನು ಲೋಡ್ ಅಲ್ಲಿ ತರಿಸ್ಕೊಂಡಿದ್ದೀವಿ. ನೋಡಿ ಎಷ್ಟು ಗೊಬ್ಬರ ಚೆನ್ನಾಗಿದೆ ಅಂತ. ಇದು ಬರೀ ಸಗಣಿ ಗೊಬ್ಬರ. ನೋಡಿ ಎಷ್ಟು ಚೆನ್ನಾಗಿದೆ ಈ ಗೊಬ್ಬರ ಅಂತ. ಸಗಣಿ ಗೊಬ್ಬರ ನೋಡಿ, ಸ್ವಲ್ಪ ಎಲೆಗಳು ಎಲ್ಲ ಮಿಕ್ಸ್ ಇರುತ್ತೆ, ಆ ರೀತಿ ಗೊಬ್ಬರ. ಈ ಸಗಣಿ ಗೊಬ್ಬರನ ನಮಗೆ ತೋಟಕ್ಕೆ ಹಾಕಿಸ್ಲಿಕ್ಕೆ ಅಂತ ತಂದ್ಕೊಂಡಿರ್ತೀವಿ. ನಾನು ಅದೇ ಗೊಬ್ಬರನ ಇಟ್ಕೊಂಡಿರ್ತೀನಿ. ನಾನು ಪಾಟಿಂಗ್ ಮಿಕ್ಸಿಗೆ ಹಾಕಬೇಕಾದ್ರೆ ಇದೇ ಸಗಣಿ ಗೊಬ್ಬರನ, ಅಂದರೆ ಎಲೆ ಮತ್ತು ಸಗಣಿಯಿಂದ ಮಿಕ್ಸ್ ಮಾಡಿರೋಂಥ ಗೊಬ್ಬರನೇ ಹೆಚ್ಚಾಗಿ ಬಳಸೋದು. ಯಾಕಂದರೆ ಇದು ತುಂಬ ದಿನ ಹಳೇದಾದ ಗೊಬ್ಬರ ಆದರೆ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ, ಇಲ್ಲ ಅಂದರೆ ತುಂಬ ಸುಟಿ ಇರೋದ್ರಿಂದ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ತುಂಬ ಒಂದು ವರ್ಷ ಅಂದರೆ 6 ತಿಂಗಳನ್ನಾದರೂ ಹಳೆಯ ಗೊಬ್ಬರನ ಯೂಸ್ ಮಾಡಬೇಕು. ಯಾವುದೇ ಗೊಬ್ಬರ ಯೂಸ್ ಮಾಡೋದಾದರೂ ಅಷ್ಟೇ, ಆರ್ಗ್ಯಾನಿಕ್ ಗೊಬ್ಬರಗಳನ್ನು. ನಾನು ಕೆಮಿಕಲ್ನ ಯೂಸ್ ಮಾಡಲ್ಲ, ಹಾಗಾಗಿ ನಾನು ಈ ಗೊಬ್ಬರನ ಪಾಟಿಂಗ್ ಮಿಕ್ಸ್ ಹಾಕಲಿಕ್ಕೆ ಉಪಯೋಗಿಸ್ತೀನಿ. ಮತ್ತು ಅದನ್ನು ತೋಟಕ್ಕೆ ತರಿಸ್ಲಿಕ್ಕೆ ಹಾಕಿದ್ದೀವಿ. ಮತ್ತು ನೋಡಿ, ಇಲ್ಲಿ ಮತ್ತೊಂದು ಲೋಡ್ ಗೊಬ್ಬರ ಇದೆ. ಇದು ಕುರಿ ಗೊಬ್ಬರ. ಈ ಕುರಿ ಗೊಬ್ಬರನೂ ಅಷ್ಟೇ, ಕುರಿ ಗೊಬ್ಬರನೂ ಸ್ವಲ್ಪ ತರಿಸಿದ್ದಾರೆ. ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ, ಮುಚ್ಚಿಟ್ಟಿದ್ದಾರೆ. ಅದು ಒಣಗೋಗಿದ್ರೆ ಅಲ್ಲಿ ಜೀವಾಣುಗಳು ಹಾಳಾಗ್ಬಿಡತ್ತೆ, ಸತ್ತೋಗ್ಬಿಡತ್ತೆ ಅಂತ ಮುಚ್ಚಿಡ್ತಾರೆ. ನೋಡಿ, ಈ ರೀತಿ ಇದೆ ಇದು, ಈ ರೀತಿ ಕಾಳು ಕಾಳಿದೆ ನೋಡಿ. ಅವರು ಸ್ಟೋರ್ ಮಾಡಿ ಇಡ್ತಾರೆ. ಅಂದರೆ ಕುರಿಗಳನ್ನು ಸಾಕೋರು, ದನಗಳನ್ನು ಸಾಕೋರು ಗುಂಡಿಗಳನ್ನು ಮಾಡಿ ಅದನ್ನು ಸ್ಟೋರ್ ಮಾಡಿಟ್ಕೋತಾರೆ. ಅಂದರೆ ಈ ಟೈಮಲ್ಲಿ ಅದನ್ನು ತೆಗೆದು ಅದನ್ನು ಸೇಲ್ ಮಾಡ್ತಾರೆ. ಹಾಗಾಗಿ ಈ ಟೈಮಿಂದ ಮುಂದಿನ ಒಂದು ವರ್ಷದವರೆಗೆನ ಗೊಬ್ಬರನ ಅವರು ಸ್ಟೋರ್ ಮಾಡೋದ್ರಿಂದ ನಮಗೆ ಇದು ಒಂದು ವರ್ಷ ಹಳೆಯ ಗೊಬ್ಬರ ಅಂತಲೇ ಹೇಳ್ಬೋದು. ಆದರೂ ಕೂಡ ನಾವು ಇದನ್ನಿಟ್ಟು ಆಮೇಲೆ ಒಂದು 6 ತಿಂಗಳ ನಂತರ ನಾನು ಇದನ್ನು ಯೂಸ್ ಮಾಡ್ತೀನಿ. ಈ ವರ್ಷ ತರಿಸಿರೋದನ್ನು ನಾನು ಈಗಲೇ ಯೂಸ್ ಮಾಡಲ್ಲ. ಹೀಗೆ ಯೂಸ್ ಮಾಡೋದಾದರೆ ಒಂದು ಇಷ್ಟು ಹಾಕಿದರೆ ಸಾಕು, ಒಂದು ಗಿಡಕ್ಕೆ ಒಂದು 10 ಇಂಚ್ 12 ಇಂಚ್ ಪಾಟಿಗೆ ಇಷ್ಟು ಹಾಕಿದರೆ ಸಾಕಾಗತ್ತೆ, ತುಂಬ ಪವರ್ ಇರುತ್ತೆ. ಮತ್ತು ಇದು ಕಾಳು ತುಂಬ ದಿನ ಬೇಕು ಡಿಕಂಪೋಸ್ಟ್ ಆಗಲಿಕ್ಕೆ. ಹಾಗಾಗಿ ಇದನ್ನು ನಾವು ಪರ್ಮನೆಂಟ್ ಪ್ಲ್ಯಾಂಟಿಗೆ ನಾನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಇದನ್ನು ನಾನು ಪಾಟಿಂಗ್ ಮಿಕ್ಸ್ಗೆ ತುಂಬ ಹಾಕಲ್ಲ. ಮತ್ತು ಸೀಸನಲ್ ಪ್ಲ್ಯಾಂಟಿಗೆ ಇದನ್ನು ನಾನು ಅಷ್ಟೊಂದು ಹಾಕಲ್ಲ. ಯಾಕಂದರೆ ಈ ಕಾಳು ಸೀಸನಲ್ ಪ್ಲ್ಯಾಂಟು 3 ತಿಂಗಳ ಇರುತ್ತಲ್ಲ, ಹಾಗಾಗಿ ಸೀಸನಲ್ ಪ್ಲ್ಯಾಂಟಿಗೆ ನಾವು ಇದನ್ನು ಹಾಕಿದಾಗ ಅದು ಕಂಪೋಸ್ಟಾಗಿ ಗಿಡಕ್ಕೆ ಆಹಾರವಾಗಿ ಕೊಡಲಿಕ್ಕೆ ತುಂಬ ದಿನ ಬೇಕಾಗತ್ತೆ. ಹಾಗಾಗಿ ಅದನ್ನು ನಾನು ಯೂಸ್ ಮಾಡಲ್ಲ. ಈ ಕುರಿ ಗೊಬ್ಬರನ ನಾನು ಆದಷ್ಟು ರೀಪಾಟಿಂಗ್ ಮಾಡಬೇಕಾದ್ರೆ ಹಾಕ್ತೀನಿ. ಇಲ್ಲ ಸ್ವಲ್ಪ ನಾವು ತಿಂಗಳಿಗೆ ಒಂದು ಸಾರಿ ಯಾವುದಾದ್ರೂ ಗೊಬ್ಬರಗಳನ್ನು ಕೊಡ್ತೀವಲ್ಲ, ಈ ಪರ್ಮನೆಂಟ್ ದಾಸವಾಳ, ಗುಲಾಬಿ ಈ ರೀತಿ ಪ್ಲ್ಯಾಂಟ್ಗಳಿಗೆ ಆ ಟೈಮಲ್ಲಿ ನಾವು ಈ ಕುರಿ ಗೊಬ್ಬರನ ಹಾಕೋದ್ರಿಂದ ತುಂಬಾ ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ. ಹಾಗಾಗಿ ಇದು ತುಂಬಾ ಒಳ್ಳೆ ಇಫೆಕ್ಟ್ ಕೊಡುತ್ತೆ ನಮ್ಮ ಗಿಡಗಳಿಗೆ. ನಾವು ಪೇಟೆಯಿಂದ ತರುವಂಥ ಯೂರಿಯಾ ಮತ್ತು DAPಕ್ಕಿಂತ ಪವರ್ಫುಲ್ ಗೊಬ್ಬರ ಈ ಕುರಿ ಗೊಬ್ಬರ ಅಂತ ನನ್ನ ಭಾವನೆ. ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೀನಿ. ಗುಲಾಬಿ ಗಿಡ ಅಂತೂ ತುಂಬ ಚೆನ್ನಾಗಿ ಹೂ ಬಿಡತ್ತೆ ಇದನ್ನು ಹಾಕೋದ್ರಿಂದ. ತುಂಬ ಎಲ್ಲರೂ ಹೇಳೋ ಹಾಗೆ ತುಂಬ ಗೊಬ್ಬರಗಳನ್ನು ಯೂಸ್ ಮಾಡಿ ನಾವು ಗಿಡಗಳನ್ನು ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಯೂಸ್ ಮಾಡಿ ನಮ್ಮ ಗಿಡಗಳನ್ನು ಸುಧಾರಿಸ್ಕೋಬೋದು. ಮತ್ತು ತುಂಬ ಯಾವ್ಯಾವುದೋ ಗೊಬ್ಬರಗಳನ್ನು ನೀವು ಯೂಸ್ ಮಾಡಬೇಕು ಅಂತೇನಿಲ್ಲ, ಇದೇ ಗೊಬ್ಬರನ ನೀವು ತಿಂಗಳಿಗೆ ಒಂದು ಸಾರಿ ಹಾಕಿದರೂ ಸಾಕಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಇದನ್ನು ಲಿಕ್ವಿಡ್ ಕೂಡ ಮಾಡಿ ಹಾಕ್ಬೋದು, ಇದನ್ನು ಕರಗಿಸಿ ಲಿಕ್ವಿಡ್ ಮಾಡಿ ಹಾಕ್ಬೋದು. ಮತ್ತು ಸಗಣಿ ಗೊಬ್ಬರನೂ ಅಷ್ಟೇ, ಆ ಗೊಬ್ಬರವನ್ನೇ ನಾವು ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಒಂದಷ್ಟು ಗಿಡ ಚೆನ್ನಾಗಿ ಬರುತ್ತೆ. ಅದನ್ನು ಕೂಡ ಲಿಕ್ವಿಡ್ ರೂಪದಲ್ಲಿ ಕೂಡ ನಾವು ಇದನ್ನು ಹಾಕ್ತಾ ಇರ್ಬೋದು. ಹಾಗೆ ನೋಡಿ, ಇದು ಫ್ರೆಶ್ ಆಗಿರುವಂಥ ಸಗಣಿ. ಈ ರೀತಿ ಸಗಣಿ ಸಿಕ್ಕಾಗ ನಾವು ಇದನ್ನು ಒಣಗಿಸಿ ಇಟ್ಕೋಬೋದು. ಇಲ್ಲ ಅಂದರೆ ನಾವು ಇದನ್ನು ಲಿಕ್ವಿಡ್ ಮಾಡಿ 15 ದಿವಸಕ್ಕೊಮ್ಮೆ ನಾವು ಈ ಸಗಣಿ ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಗಿಡ ತುಂಬ ಹಸಿರಾಗಿ ಬರುತ್ತೆ ಮತ್ತು ಚೆನ್ನಾಗಿ ಗ್ರೋತ್ ಚೆನ್ನಾಗಾಗತ್ತೆ. ನಾವು ಈ ತರಕಾರಿ ಗಿಡಗಳಿಗೆಲ್ಲ ಇದನ್ನು ಹಾಕೋದ್ರಿಂದ ಮೈಕ್ರೋಬ್ಸ್ಗಳು ತುಂಬ ಉತ್ಪತ್ತಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವಿಲ್ಲಿ ತರಕಾರಿ, ಹಣ್ಣಿನ ಸಿಪ್ಪೆ ಮತ್ತು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಮತ್ತು ದೇವ್ರಿಗೆ ಹಾಕಿರುವಂಥ ಒಣಗಿದ ಹುಲ್ಲು ಎಲ್ಲವನ್ನು ಈ ರೀತಿ ಒಣಗಿಸಿಟ್ಕೊಂಡು ನಾವು ಪಾಟಿಂಗ್ ಮಿಕ್ಸ್ಗೂ ಹಾಕ್ಬೋದು, ಇಲ್ಲ ಕಿಚನ್ ವೇಸ್ಟನ್ನು ಮಾಡ್ಕೋಬೋದು. ಈ ಕಿಚನ್ ವೇಸ್ಟನ್ನು ನಾವು ಪಾಟಿಂಗ್ ಮಿಕ್ಸ್ಗೆ ಹಾಕ್ತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ನಾನು ಯೂಸ್ ಮಾಡ್ತೀನಿ. ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ನಾನು ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ಅವನ್ನೆಲ್ಲ ನಾವು ಪಾಟಿಂಗ್ ಮಿಕ್ಸ್ಗೆ ಡೈರೆಕ್ಟಾಗಿ ಹಾಕೋಕ್ಕೆ ಬರಲ್ಲ, ಯಾಕಂದರೆ ಅದು ತುಂಬಾ ಪವರ್ ಇರುತ್ತೆ. ನಾವು ವರ್ಮಿ ಕಂಪೋಸ್ಟು ಮತ್ತು ಈ ಕಿಚನ್ ವೇಸ್ಟ್ ಕಂಪೋಸ್ಟು ಮತ್ತು ಸಗಣಿಯಿಂದ ಮಾಡಿರುವಂಥ ಕಂಪೋಸ್ಟು ಇವನ್ನೆಲ್ಲ ನಾವು ಪಾಟಿಂಗ್ ಮಿಕ್ಸ್ಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಿದರೂ ಪರವಾಗಿಲ್ಲ. ಆದರೆ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಇವೆಲ್ಲ ನಿಮಗೆ ಕೆಮಿಕಲ್ ಥರ ಯೂಸ್ ಆಗುತ್ತೆ. ಹಾಗಾಗಿ ಅದರಲ್ಲಿ ತುಂಬಾ ಪವರ್ ಇರೋದ್ರಿಂದ ಅದನ್ನು ನಾವು ಪಾಟಿಂಗ್ ಮಿಕ್ಸ್ಗೆ ಹೆಚ್ಚು ಹಾಕೋ ಹಾಗಿಲ್ಲ.
ಮತ್ತು ಲೀಪ್ ಮೋಲ್ಡ್ ಕಂಪೋಸ್ಟನ್ನು ಕೂಡ ನಾವು ಈಗೆಲ್ಲ ನಿಮಗೆ ಒಣಗಿದ ಎಲೆಗಳು ತುಂಬಾ ಸಿಗತ್ತೆ, ಅದನ್ನೆಲ್ಲ ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದಕ್ಕೆ ಸಗಣಿ ಸಿಕ್ಕರೆ ಹಾಕ್ಕೋಬೋದು, ಇಲ್ಲ ನಿಮಗೆ ಕಿಚನ್ ವೇಸ್ಟನ್ನು ಹಾಕ್ಕೋಬೋದು, ಇಲ್ಲ ಈ ಮಜ್ಜಿಗೆ ನಮಗೆ ಅಡುಗೆಗೆ ಮಿಕ್ಕಿರುವಂಥ ಪದಾರ್ಥಗಳೆಲ್ಲ ಇರುತ್ತಲ್ಲ ಅದನ್ನು ಹಾಕಿ ಸ್ವಲ್ಪ ಡ್ರೈ ಆಗದೇ ಇರೋ ಹಾಗೆ ನೋಡಿಕೊಂಡ್ರೆ ಅದು ಚೆನ್ನಾಗಿ ಕಂಪೋಸ್ಟಾಗಿ ನಾವು ಅದನ್ನು ಪಾಟಿಂಗ್ ಮಿಕ್ಸ್ಗೆ ಹಾಕ್ಕೋಬೋದು. ಹಾಗೆ ನೋಡಿ, ನಾವು ಈ ಗಿಡದ ಹತ್ರ ಎಲ್ಲ ಕಳೆಗಳನ್ನೆಲ್ಲ ತೆಗಿತೀವಲ್ಲ, ಅದನ್ನೆಲ್ಲ ಒಣಗಿದ ಹುಲ್ಲು ಈ ರೀತಿಯಾಗಿ ಇರುತ್ತಲ್ಲ, ಅದನ್ನೆಲ್ಲ ಒಂದು ಕಡೆ ಸ್ಟೋರ್ ಮಾಡಿ ನಾವು ಬೇಕಾದ್ರೆ ಅದನ್ನು ನೋಡಿ ಇದನ್ನು ನಾವು ಕಂಪೋಸ್ಟಾಗಿ ಮಾಡ್ಕೋಬೋದು. ಸ್ವಲ್ಪ ಒಂದು ಲೇಯರು ಕಿಚನ್ ವೇಸ್ಟ್ ಥರನೇ ಇದನ್ನು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಪಾಟಿಂಗ್ ಮಿಕ್ಸ್ಗೆ ಕೂಡ ಇದನ್ನು ಹಾಕ್ಕೋಬೋದು, ಇಲ್ಲ ಮಧ್ಯೆ ಮಧ್ಯೆ ನಾವು ಇದನ್ನು ಕಂಪೋಸ್ಟ್ ಥರ ಯೂಸ್ ಮಾಡ್ಬೋದು. ಈ ರೀತಿ ಹುಲ್ಲನ್ನು ಒಣಗಿಸಿಟ್ಕೊಂಡು ಹಾಕೋದ್ರಿಂದ ಮಣ್ಣು ಲೂಸ್ ಆಗಿರುತ್ತೆ, ಆಮೇಲೆ ಅದು ಕಂಪೋಸ್ಟ್ ಆಗುತ್ತಲ್ಲ, ಇದರೊಳಗಡೆ ನೈಟ್ರೋಜನ್ ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ತುಂಬ ಗಿಡ ಹಸಿರಾಗಿ ಬರುತ್ತೆ. ಈ ರೀತಿಯೂ ಕೂಡ ನಾವು ಮಾಡ್ಕೋಬೋದು ಗೊಬ್ಬರಗಳನ್ನು. ನೀವು ಇಲ್ಲಿ ನೋಡ್ಬೋದು, ಇದು ಗುಂಡಿ, ಮಣ್ಣಿನ ತೆಗೆದು ಗುಂಡಿ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ಒಣಗಿದ ಎಲೆ, ಒಂದು ಲೇಯರ್ ಒಣಗಿದ ಎಲೆ, ಒಣಗಿದ ಒಂದು ಲೇಯರು ಈ ಸಗಣಿ ಎಲ್ಲವನ್ನು ಹಾಕಿ ಗೊಬ್ಬರ ಎಲ್ಲ ಹಾಕಿ ಲೇಯರ್ ಮೇಲೆ ಲೇಯರ್ ಗೊಬ್ಬರಗಳನ್ನು ಹಾಕಿ ಮಾಡಿಟ್ಕೊಂಡಿರ್ತೀನಿ. ನೋಡಿ ಅದು ಎಷ್ಟು ಚೆನ್ನಾಗಿ ಕಂಪೋಸ್ಟ್ ಆಗಿದೆ ಅಂತ. ಈ ರೀತಿ ಮಾಡ್ಬೋದು. ನೀವು ಬೇಕಾದರೆ ಒಂದು ಬಕೆಟ್ ಒಳಗಡೆ ಆ ರೀತಿ ಮಾಡಿಕೊಂಡು ಈ ರೀತಿ ಕಂಪೋಸ್ಟನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಪಾಟಿಂಗ್ ಮಿಕ್ಸ್ಗೆ ಹಾಕೋದ್ರಿಂದ ತುಂಬ ಒಳ್ಳೆಯ ಪರಿಣಾಮ ಕೊಡುತ್ತೆ. ನೋಡಿ ಇಲ್ಲಿ ನಮ್ಮ ಬಂಗಾರಿ ಅಲ್ಲಿ ಇಳ್ಕೊಂಡು ಏನು ಮಾಡ್ತಿದ್ದೆ ಅಲ್ಲಿ. ಮತ್ತು ನೋಡಿ, ನಾವಿಲ್ಲಿ ಒಂದಷ್ಟು ಕೃಷಿ ತ್ಯಾಜ್ಯವನ್ನು ಒಂದು ಕಡೆ ಸ್ಟೋರ್ ಮಾಡಿ ಅದು ಈ ರೀತಿ ಆದಮೇಲೆ, ಅಂದರೆ ಸ್ವಲ್ಪ ಸ್ವಲ್ಪ ದಿನ ಆದಮೇಲೆ ಅದನ್ನು ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ಯೂಸ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಮಣ್ಣನ್ನು ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಗಿಡಗಳನ್ನು ಹಾಕಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದಷ್ಟು ಈ ರೀತಿ ಗೊಬ್ಬರಗಳನ್ನೆಲ್ಲ ಹಾಕಿ ಬೂದಿನೂ ಕೂಡ ನಾವು ಇದಕ್ಕೆ ಈ ಪಾಟಿ ಮಿಕ್ಸ್ಗೆ ಹಾಕೋದ್ರಿಂದ ಒಂದಷ್ಟು ಫಂಗಸ್ ಸಾಯತ್ತೆ, ಮತ್ತು ಅದರೊಳಗೆ ಒಳ್ಳೊಳ್ಳೆ ಮಿನರಲ್ಸ್ಗಳು ಇರುತ್ತೆ. ಹಾಗಾಗಿ ಬೂದಿನೂ ಕೂಡ ನಾನು ಯೂಸ್ ಮಾಡ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿನ ಗೊಬ್ಬರಗಳ ಬಗ್ಗೆ, ಅಂದರೆ ನಾನು ಯೂಸ್ ಮಾಡುವಂಥ ಗೊಬ್ಬರಗಳ ಬಗ್ಗೆ ನಾನು ಇಲ್ಲಿ ಹೇಳಿದ್ದೀನಿ. ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಮತ್ತು ಇನ್ನೊಂದಷ್ಟು ಮಾಹಿತಿ ಜೊತೆ ಬರ್ತೀನಿ. ಅಲ್ಲಿವರೆಗೂ bye. Thank you for watching. Bye.